ತಗೊಳ್ಳಿ, ಹೇಳಿದ್ವಲ್ಲ ಎರಡು ಲಕ್ಷ ದುಡ್ಡು ಕೊಡ್ತೀವಿ ಅಂದ್ಬಿಟ್ಟು. ಹ್ಞೂ ತಗೊಳ್ಳಿ.
ಅಯ್ಯೋ ಅಣ್ಣ, ನಿಮಗೆ ಒಳ್ಳೆ ತೊಂದರೆ ಆಯ್ತಲ್ಲಣ್ಣ.
ಅಯ್ಯೋ ಯಾಕೆ ತೊಂದರೆ ಅಂದ್ರಿ, ತಗೊಳ್ಳಿ ಅಕ್ಕ, ತಗೊಳ್ಳಿ ತಗೊಳ್ಳಿ, ನೀವೇನು ಇದು ಮಾಡ್ಕೊಬಿಡಿ ಅಕ್ಕ. ಆದಾಗ ಯಾವಾಗಾರು ಕೊಟ್ರೆ ಕೊಡಿ, ಕೊಡ್ದರಿರಿ ಸರಿಯಾ? ನೀವೇನು ಕೊಡ್ನೇಬೇಕು ಅಂತ ಏನಿಲ್ಲ, ತಗೊಳ್ಳಿ.
ಓ ಹಂಗಾದಣ್ಣ, ನಮ್ಮೊಂದು ಸೊಪ್ಪದ ನೀವೇನೋ ಅಂತಿದ್ದೀರಿ. ಪಾಪ ನಿಮ್ಮ ಒಳ್ಳೆತನವ ನಾವು ದುರುಪಯೋಗ ಪಡಿಸ್ಕೊಳಕ್ ಹಾಕಿಲ್ಲ ಅಣ್ಣ. ಒಂದೇ ಸತಿ ಕೊಡಕ್ಕಾಗ್ದವ್ರು ಹೊಸ ಹೊಸಿನಾರು ಕೊಟ್ಟು ತೀರಿಸ್ತೀವಿ ಅಣ್ಣ. ಏನ್ರಿ?
ಹ್ಞೂ ಕೊಡ್ತೀವಿ, ಏನು ಕೊಡ್ತಾನೆ ಇದ್ದಾವ? ಅಯ್ಯೋ ಏನು ಸುಮ್ಕಿರಿ ಅತ್ತಾಗೆ, ಏನು ಹೊಸಿ ಜನ ಬರ್ತಾರೆ ನಮ್ಮ ಮೀನಿಗೆ, ಮ ಈಗ ಮಾಡ್ಕೊಡಿ ಮಾಡ್ಕೊಡಿ ಅಂತ ಕೂತಾರೆ ಮಾತಾದ್ಮೇಲೆ.
ಇದಕ್ರಿ ಸುಮ್ ಕುತ್ಕೊಳ್ಳಿ.
ಓ, ತಗೊಳ್ಳಿ ಅಣ್ಣ ತಗೊಳ್ಳಿ. ಓ, ಎಷ್ಟಿರೋದು? ಎರಡು ಲಕ್ಷ ಅದೇ ಎಣ್ಸ್ಕೊಳ್ಬೇಕಾರೆ.
ಅದೇನೋ ಧರ್ಮಕ್ಕೆ ಅದೇನೋ ಕೊಟ್ಟರು ಇತ್ಲು ತಗೊಂಡೋಗಿ ಮಾಡಾಕತ್ತಿದ್ರು ನಂಗೆ ಪಾಪ. ನೀವು ನಮ್ಮ ಸಹಾಯ ಮಾಡಿದ್ರೆ ನಾವು ಬೇರೆ ಲೆಕ್ಕ ಹಾಕಬೇಕಣ್ಣ. ಸರಿ ಬಿಡಿ. ಎಸದಕ್ಕ ಬರ್ನಿಲ್ವ ಪದ್ಮ? ಇಲ್ಲ ಕಣಕ್ಕ ಬರ್ನಿಲ್ಲ, ಹಂಗೂ ಹೋಗಿದೆ ಮನೆ ತಕ್ಕೆ. ಅವರು ಅದೇನೋ ಸೊಸೆಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಯ್ತಿದ್ರು ಇವತ್ತು, ಅದಕ್ಕೆ ಬರೋಕ್ಕಾಗ್ಲಿಲ್ಲ. ಹ್ಞೂ ಸರಿ ಸರಿ ಕೂತ್ಕೊಳ್ಳಿ, ಒಂಚೂರು ಅಡುಗೆ ಏನಾರು ಮಾಡ್ಬಿಡ್ತೀನಿ. ಅಯ್ಯೋ ಕಾಫಿ ಕುಡ್ದು ಬರ ಸುಮ್ಕಿರಕ್ಕೆ ಅಡುಗೆ ಬರೀ ಏನು ಮಾಡಕ್ಕೆ? ಅದಕ್ಕೆ ದುಡ್ಡು ಕೊಟ್ಟಿತ್ತಿಲ್ವಲ್ಲ, ಕೊಟ್ಬಿಟ್ಟು ಬರೋದ ಬಾ ಅಂದ್ಬಿಟ್ಟು ಕರ್ಕ ಬಂದ್ರು. ನಿಮ್ಗೂ ಅದು ಇದು ಅಂತ ಖರ್ಚಿರ್ತಾವಲ್ಲಕ್ಕ, ಅದಕ್ಕೆ ಕಣಕ್ಕ. ಮಾದೇವ ಚೌಟ್ರಿ ಎಲ್ಲ ಬುಕ್ ಮಾಡಿದಂತಲ್ಲ. ಹ್ಞೂ ಚೌಟ್ರಿ ಗಿೌಟ್ರಿ ಎಲ್ಲ ಬುಕ್ ಆಗದೆ ಅಕ್ಕ. ಹಂಗಂತೂ ಮಾದೇವ ನಮಗೂ ಫೋನ್ ಮಾಡಿತ್ತು. ಅಯ್ಯೋ ಏನೋ ಪಾಪ ಧರ್ಮಗಾರರಂಗೆ ದಾನ ಧರ್ಮ ಮಾಡ್ಕೊಂಡು ಪಾಪ ನಿಜವಾಗ್ಲೂ ಏನಾರು ಅನ್ಕೋ, ಹೊಟ್ಟೆ ನನಗೆ ನಿಜವಾಗ್ಲೂ ಅವ್ರ ಋಣವ ಯಾವಾಗ ತೀರ್ಸೋದು ಅಂತ ಹೊಟ್ಟೆ ಉರಿತದೆ ಕಣವ ನಿಜವಾಗ್ಲೂ ನೆನ್ಸ್ಕೊಂಡ್ರೆ. ಎಷ್ಟೆಲ್ಲ ಸಹಾಯ ಮಾಡಿದ್ರು, ಅವ್ರ ಋಣ ನಮ್ಮ ತಲೆ ಮೇಲೆ ಅದೇ ಯಾವಾಗ್ಲೂ. ಅವ್ರ ಮನೆ ಜನವೇ ಅಷ್ಟು ಕಣಕ ರತ್ನಕ, ನೀನು ಏನಾರ ಅನ್ಕೋ ಅವ್ರ ಮನೆ ಜನವೇ ಅಷ್ಟು, ಭಾಳ ಸಹಾಯ ಮಾಡ್ತಾರೆ ಹಂಗೆ. ಅಯ್ಯೋ ಹೆಂಗೋ ಚೆನ್ನಾಗಿರ್ಲಿ ಕಣವ. ಹೆಂಗೋ ಆ ಕಾಲದಿಂದನೂ ಹಂಗೆ ಅವ್ರಿಗೆ ಇಲ್ದೋದ್ರು ಇನ್ನೊಬ್ರು ಕೊಟ್ಟು ಒಂಥರ ಒಂದು ಒಳ್ಳೇದು ಮಾಡವ್ರೆ ಮಾತ್ರ ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಾರ್ದು. ನಿಜ ಕಣ್ ಪದ್ಮ, ನಿಜ. ಅಕ್ಕ ಕೆಂಪಕ್ಕಂಗೆ ಫೋನ್ ಮಾಡ್ಕೊಡ್ತೀನಿ ಹಂಗಂತ ಅನ್ನಿ ದುಡ್ಡು ಕೊಟ್ರು ಅಂತ ಮಾಡ್ಕೊಡು ಮಾಡ್ಕೊಡಿ ಹೇಳ್ತೀನಿ. ಅಲೋ ಹಲೋ ಹೇಳ್ ಪದ್ಮ. ಅಕ್ಕ ನಾನು ಪದ್ಮ ಅಲ್ಲ, ರತ್ನ. ಓ ರತ್ನಿ, ಓ ಏನ್ ಪದ್ಮನ್ ಮನೆಗೆ ಬಂದಿದೀಯಾ? ಅರೆ ಬೀಗ್ ಬೀಗ್ ತಿರ್ ಮನೆಗೆ ಬರಂಗಾಗಿದ್ದೀರೇವ? ಅಯ್ಯೋ ಇಲ್ಲ ಕಣಕ್ಕ, ಅವರೇ ಬಂದವ್ರೆ. ಅದೇ ಎರಡು ಲಕ್ಷ ದುಡ್ಡು ಕೊಡ್ತೀವಿ ಅಂದಿದ್ರಲ್ಲ, ತಕ ಬಂದವ್ರೆ. ಅದನ್ನ ಹೇಳಿ ಅನ್ಬಿಟ್ಟು ಮಾಡ್ಕೊಡ್ತು. ಓ ಸರಿ ಕಣವ, ಸರಿ, ಇಸ್ಕೋ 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 ಬಾ. ಅಯ್ಯೋ ಆದಾಗ ಹೊಸ ಹೊಸಿನೇ ಹೊಸ ಹೊಸಿನೇ ಕೊಟ್ಬಿಟ್ಟು ತೀರ್ಸ್ಬಿಡು. ಅಯ್ಯೋ ಅಕ್ಕ ನಿಜವಾಗ್ಲೂ ಅವ್ರು ದುಡ್ಡು ಕೊಟ್ಟ ಮೇಲೆ ಜವಾಬ್ದಾರಿ ಜಾಸ್ತಿ ಆಯ್ತು ನಮಗೆ. ಸುಮ್ಕಿರಿ ಕೊಡ್ದಾನ ಇರಕ್ಕದಕ್ಕೆ ಪಕ್ಕ ನಿನ್ಕಂಡಂಗೆ ನಮಗೆ ಒಳ್ಳೆ ಬೇಜಾರು ಕಣಕ. ದುಡ್ಡು ಇಸ್ಕ ಮಾಡ್ಬೇಕಲ್ಲ ಅಂತ ಇವತ್ತು ಏನಾದ್ರು ನಮ್ಮ ತಾವು ಇದ್ದಿದ್ರೆ ನಿಜವಾಗ್ಲೂ ಅಕ್ಕ ನಾವು ಒಂದು ರೂಪಾಯಿ ಇಸ್ಕೊತಿತ್ತಿಲ್ಲ. ಏನು ಮಾಡಿರಿ? ನಮ್ಮ ಪರಿಸ್ಥಿತಿ ಹಿಂಗೆ ಅದಲ್ಲ ನಿನಗೆ ಗೊತ್ತಲ್ಲ ಕೆಂಪಕ್ಕ. ಆಯಿತು ಸುಮ್ಮನಿರವ, ಆಯಿತು. ಅಯ್ಯೋ ಪರವಾಗಿಲ್ಲ ಸುಮ್ಮನಿರ, ಆಯಿತು. ಇಸ್ಕೋ, ಏನಿಲ್ಲ ಕೊಟ್ಬಿಡುವೆ, ಇಸ್ಕೋ ಇಸ್ಕೋ. ಒಂದ್ ನಾಲ್ಕು ದಿವಸ ಮುಂಚೆಗೆ ಬಾ ಕೆಂಪಕ್ಕ ಇಲ್ಲಿಗೆ. ಓ ಯಾಕೆ ನಾವು ಕರಿಯಕ್ಕಿಲ್ವ, ನಮ್ಮ ಮನೆಗೆ ಬರ್ತದೆ ಕತೆ ಕೆಂಪಕ್ಕ. ಅಯ್ಯೋ ಅವ್ವ ಬರ್ತೀನಿ ಸುಮ್ಕಿರು. ಯಾರ ಮನೆಗಾದ್ರೇನು ಪದ್ಮ ಬೇರೆ ಹೇಳಲ್ಲ, ನೀನ್ ಬೇರೆ ಅಲ್ಲ, ಬರ್ತೀವಿ ಸುಮ್ಕಿರ್ಲ ಮದ್ವೆ ದಿವಸಕ್ಕೆ. ಹೊಸ ಬೇರೆ ತಂದ್ಬಿಟ್ಟು ನಾನು ಎತ್ತಾಗಿ ಅಂತಾನು ಕಡೆಯಂಗಿಲ್ಲ ಕಣ ರತ್ನ. ನಿನ್ ಗಂಡ ಚೆನ್ನಾಗಿದ್ದದವ. ಹ್ಞೂ ಅಕ್ಕ ಇಲ್ಲೇ ಅವ್ರೆ, ಇಲ್ಲೇ ಅವ್ರೆ ಕೂತವ್ರೆ. ಕೊಡು ಕೊಡು, ಈಗ ಸಮಾಧಾನ ಆಯ್ತಾ ಕೇಳು. ಅಯ್ಯೋ ಅವ್ರಿಗೆ ಅದೇ ಒಂದು ಗಿಲಿ ಹಿಡ್ಕೊಬಿಟ್ಟಿತ್ತು ಏನೋ ಎಂತು ಅನ್ಕೊಂಡು ಕನಕ. ಅಯ್ಯೋ ನಾನು ಹೇಳ್ನಿಲ್ವಾ ಪದ್ಮನ್ ಬಗ್ಗೆ ನನ್ಗೆ ಗೊತ್ತಿಲ್ವ, ಅವ್ರ ಗಂಡು ಅಷ್ಟೇ ಅವರು ಅಷ್ಟೇ. ನಾವು ಈಗಿನ ನೋಡ್ತಾ ಇದಾವ ನೆನೆ ಮೊನೆಯಿಂದವ, ನಾವು ಆಗ್ಲಿಂದ ನೋಡಿವಿ ಅವ್ರ ಬುದ್ಧಿಯೇ. ಸರಿ ಅಕ್ಕ, ಇನ್ನೇನಕ್ಕ ಕೊಡ್ತೀನಿ ಪದ್ಮನ್ ಕೈಲಿ ಮಾತಾಡಕ. ಕೊಡವ ಕೊಡು, ಮಾತಾಡ್ತೀನಿ. ಹಲೋ ಹಲೋ ಹೇಳವ ಪದ್ಮ. ಕೆಂಪಕ್ಕ ಏನ್ ಮಾಡ್ತಾಯಿದಿ? ಏನಿಲ್ಲ ಕಣವ, ಕುಂತೀವ್ನಿ ಅಲ್ತಾವ ಅಲ್ತಾ ಕುಂತೀನಿ ಎಸ್ ಎಮ್ ಎಸ್ಕೊಂಡು. ಅದಕ್ಕೆ ತಕ ಬಂದ ಕಣಕ ಎರಡು ಲಕ್ಷವ ಕೊಡದ ಅನ್ಬಿಟ್ಟು. ಸರಿ ಸರಿ ಕೊಡವ ಕೊಡವ ಕೊಡಿ.
ಹೆಂಗ ಒಳ್ಳೇದ ಅಲ್ಲಿ ಪದ್ಮ, ತಲೆಗೆಡ್ಸ್ಕೊಬೇಡ, ಕೊಡ್ತಾರೆ ಹಿಂದುಳ್ದಿ. ಅಯ್ಯೋ ಅವ್ರಿಗೆ ಯಾವಾಗ ಅನುಕೂಲ ಆಯ್ತದ ಕೊಡ್ಲಾಕಕ್ಕ, ಏನು ಆಗ್ಲೇ ಕೊಡ್ಲಿ ಈಗಲೇ ಕೊಡ್ಲಿ ಅಂತ ಏನಿಲ್ಲ, ಯಾವಾಗಾರ ಕೊಡ್ಲಿ ಅಕ್ಕ ಅವರು ಅವ್ರ ಅನುಕೂಲ ಆದಾಗ. ಕೊಟ್ರು ಕೊಡ್ಲಿ, ಕೊಡ್ದಾರಿಲ್ಲ ನಾನು ಅವತ್ತೇ ಹೇಳಿಲ್ವಕ್ಕ ನಿಮ್ಗೆ. ಅಯ್ಯೋ ಹಂಗ ಆದದ ಸುಮ್ಮನಿರವ. ಅವೋ ಯಾ ನೋಡವ, ಹಣ ದುಡ್ಡು ಕಾಸಂದೇ ಬರೋದು ಸಂಬಂಧಗಳಲ್ಲಿ, ಅವೆಲ್ಲ ಚಂದಿಲ್ಲ. ಸರಿ ಅಕ್ಕ, ಏನೋ ಆಗ್ಲಿ ಸಿಕ್ಕಿಲ್ಲ ಒಂದು ವಾರ ಮುಂಚೆ ಬಕ್ಕಲ್ಗೆ ಊರಿಗೆ. ಅಯ್ಯೋ ರತ್ನಿನೂ ಕರಿತಾವಳೆ, ನೀನು ಕರಿತಾ ಇದೀಯೇ, ಎಲ್ಲಿಗೆ ಅಂತ ಬರೋಣವ? ಒಮ್ಮ ಛತ್ರಕ್ಕೆ ಬಂದ್ಬಿಡ್ತೀನಿ, ಚಪ್ಪರ ದಿವಸ ಹೋಗ್ಬಿಡು. ಹಂಗಂದ್ರ ಅದಕ್ಕ ಬಾ ಒಂಚೂರು ತೋರ್ಸ್ಕೊಡ್ವೆ. ಬತ್ತೀನಿ ಬತ್ತೀನಿ ಸುಮ್ಕಿರು. ಅಯ್ಯೋ ಬರ್ದನೆ ಇದ್ದಾನ ಸುಮ್ಕಿರ, ಬತ್ತೀನಿ. ರಶ್ಮಿ, ಮಹಾದೇವ, ಗೋವಿಂದ, ಆಮೇಲೆ ಲತಾ ಎಲ್ಲ ಬರ್ಬೇಕು ವಾರಕ್ಕೆ ಮುಂದಾಗೆಯ. ಅಯ್ಯೋ ಬರ್ಲಿ ಯಾಕಬ ಅವರು ಕಳಿಸ್ತೀನಿ ಮುಂದಾಗೆಯ. ನಾನು ಬೇಕಾದ್ರೆ ರಸಪಸ ಅದೆಲ್ಲ ಉಳ್ಕತೀನಿ, ನಾನು ಚಪ್ರನಳಿಕೆ ನಂಗೆ ಬರ್ತೀನಿ, ಅವ್ರನ್ನ ಕಳಿಸ್ತೀನಿ ಸುಮ್ಕಿರು. ಸರಿ ಅಕ್ಕ ಆಯ್ತು. ಕೊಟ್ರೆ ಲಗ್ನ ಪತ್ರಿಕೆ ನನ್ವೇ? ಹ್ಞೂ ಅಕ್ಕ ಕೊಡ್ತೇವಿ. ಇತ್ತಾಗೆ ಹುಣಸು ಸೈಡ್ಗೆ ಹೋಗಿದ್ರು ನೆನೆ ದಿವಸ ಅವು ಕೊಟ್ಬಿಟ್ಟು ಬಂದ್ರು, ಇನ್ನೂ ಕೊಡ್ಬೇಕು ಕನಕ, ಎಲ್ಲ ಕಡೆಗೂ ಎಲ್ಲ ಕಡೆಗೆ ಹೋಗಿ ಕೊಟ್ಬಿಟ್ಟು ಕೊಟ್ಬಿಟ್ಟು ಬರ್ಬೇಕು. ಇನ್ನು ಊರಿಗೆ ಬಂದಿಲ್ಲ, ನಾಳೆಗೆ ಬರ್ತೀನಿ. ಸರಿ ಸರಿ ಬವ್ವ ಬವ್ವ ಆಯ್ತು, ನಾಳೆ ಕೊಡಕ್ ಬರ್ತೀನಿ ಲಗ್ನ ಪತ್ರಿಕೆ. ಸರಿ ಸರಿ ಬಾ ಆಯ್ತು. ಅವ್ರು ಒಂದ್ ಕಡೆಗೆ ಹೋಯ್ತಾರೆ, ಅವರು ಕೇರ್ನಗರದಕ್ಕೆ ಹೋಯ್ತಾರೆ, ನಾನು ಊರ ಕಡೆಗೆ ಬರ್ತೀನಿ. ಊರಿಗೆ ಕೊಡ್ಬೇಕಲ್ಲ ಅದಕ್ಕೆ ನಾನು ಹೋಗು ನೀನು ಕೊಟ್ಬಿಟ್ಟು ಬಾ ಅಲ್ಲಿಗೆ. ನಾನು ಇತ್ತ ಕೇರ್ನಗರದಕ್ಕೆ ಹೋಗಿ ಹಂಗೆ ಎಲ್ಲನೂ ಮುಗಿಸ್ಕೊ ಬರ್ತೀನಿ. ಕೋಟೆ ಗಿಟೆ ಸೈಡಲ್ಲೆಲ್ಲವ ಅಂತಂದವ್ರೆ, ಅವ್ರ ಅತ್ತಾಗ ಹೋಗಿ ಕೊಟ್ಬಿಟ್ಟು ಬರಲಿ, ನಾನು ಊರಿಗೆ ಬರ್ತೀನಿ. ಸರಿ ಸರಿ ಬವ್ವ ಬಾ, ಒಳ್ಳೇದಾಗ್ಲಿ. ಹ್ಞೂ ಸರಿ ಕನಕ, ಇನ್ನೇನಕ? ಇನ್ನೇ ಏನೂ ಇಲ್ಲ ಕಣವ, ಇನ್ನೇನು ಓಡ್ತಾ ಇದ್ದೀರೋ ಲೇಟು? ಇಲ್ಲಕ್ಕ, ಇನ್ನು ಹೋಗ್ಬೇಕು ಕನಕ, ಅಲ್ಲಿಗೆ ಎಲ್ಲಿಗೆಲ್ಲ ಗುರುಪತ್ರಿಕೆ ಕೊಡೋದಲ್ಲ, ಹೋಗ್ಬೇಕು. ಇನ್ನು ಇಲ್ಲಿ ಕೂತ್ಕೊಂಡು ಕಾಲ ಕಳೆ ಕಾಯ್ತಿರ್ವಲ್ಲಕ್ಕ, ಬಿರ್ಬಿರ್ನ ಎತ್ತಾಗೆ ಎಲ್ಲರಿಗೂ ಲಗ್ನ ಪತ್ರಿಕೆ ಒಂದು ಕೊಟ್ಬಿಟ್ರೆ ನಮ್ಗೆ ಸರಿ ಆಯ್ತದೆ ಅಂದ್ಬಿಟ್ಟು. ಸರಿ ಆಯ್ತದೆ ಮಾಡವ. ಸರಿ ಕಣವ ಆಯ್ತು, ಹೋಗು ಹುಷಾರಾಗಿ. ಸರಿ ಅಕ್ಕ ಆಯ್ತು, ಹ್ಞೂ ಮಾಡ್ತೀನಿ. ಹ್ಞೂ ಮಡ್ಗವ ಮಡ್ಗು ರತ್ನಕ್ಕ, ಮತ್ತೆ ಹೊರಡ್ತೀವಿ. ಅಡುಗೆ ಮಾಡ್ತೀನಿ ಇರವ, ಊಟ ಮಾಡ್ಕೊಂಡು ಹೋಗಿರಿ. ಇದಕ್ಕೆ ಇರಪ್ಪ ನೀನುವೇ.
ಅಯ್ಯ ಇಲ್ಲ ಕತೆ ಸುಮ್ಮನಿರಿಕ, ಬತ್ತೀವಿ ಇನ್ನೊಂದ್ಸತಿ, ಇನ್ನೊಂದ್ಸತಿ ಬತ್ತೀವಿ ಸುಮ್ಕಿರಿ.
ಅಯ್ಯೋ ಇದ್ದೀರ ಆಗೋದು ಕಣಪ್ಪ, ಊಟ ಗೀಟ ಮಾಡ್ಕೊಂಡು ಹೋಗೋದಾಗಿತ್ತಳಕ್ಕೆ.
ಇರಿ ಹೋಗಿರಂತೆ. ಇಲ್ಲಡ ಬತ್ತೀವಿ ಸುಮ್ಕಿರಿ ಇನ್ನೊಂದ್ಸತಿ. ಬರೋದು ಹೋಗೋದು ಇದ್ದಿದ್ದೆ ಸುಮ್ಕಿರಿ. ಹೊಸಿಯ ಮದುವೆ ಕೆಲಸ ಜಾಸ್ತಿ, ಲಗ್ನ ಮದುವೆ ಎಲ್ಲ ಕೊಡಬೇಕು ನಾವು. ಇನ್ನು ಊರಿಗೆ ಇನ್ನೂ ಊರಿಗೆ ಕೊಟ್ಟಿಲ್ಲ ಇನ್ನುವೇ. ಒಂಚೂರು ಊಟ ಮಾಡ್ಕೊಂಡು ಹೊಂಟೋಗ್ಬಿಟ್ಟಿವಿ ಸರಿಯಾಗಿರೋದು. ಬತ್ತೀವಿ ಸುಮ್ಕಿರಿ, ಬತ್ತೀವಿ ಇನ್ನೊಂದ್ಸತಿ.
ಅಣ್ಣ ಬರ್ತೀವಿ ಸುಮ್ಮನಿರಿ ಅಣ್ಣ. ಅಯ್ಯೋ ಏನು ಮಾಡಿರಣ್ಣ, ಕೆಲಸ ಅಂದ್ರೆ ಕೆಲಸ ಕಣ ವಿಪರೀತ ಆಗೋಗದೆ.
ಓ ಸರಿ ಆಯಿತು ಕಣವ, ಆಯಿತು ಓಟ್ ಬನ್ನಿ. ಲೇ ತಗೋ, ಒಂದು ಹತ್ತು ಸಾವಿರ ರೂಪಾಯಿ ತಗೊಂಡಿರ್ತೀನಿ, ಜೋಪಾಗಿ ಮಡಿಕತ್ತೀನಿ. ಇನ್ನು ಮದುವೆ ಖರ್ಚು ಆಯ್ತು ತಗೋ.
ಹತ್ತು ರೂಪಾಯಿನೂ ಮುಟ್ಬೇಡಿ ನೀವಲ್ಲಿ, ಹತ್ತು ರೂಪಾಯಿನೂ ಮುಟ್ಟಂಗಿಲ್ಲ. ಮದುವೆಗೆ ಎಷ್ಟು ಖರ್ಚಾಗ್ತದೆ ಆಗಲಿ, ಮಿಕ್ಕುದ್ರೆ ತಗೊಂಡೋಗಿ ವಾಪಸ್ ಕೊಟ್ಬಿಟ್ಟು ತಗೊಳ್ಳಿ ಅಂದ್ಬಿಟ್ಟು ಲೆಕ್ಕ ಹಾಕ್ಸ್ಬಿಟ್ಟು ಕೊಡೋದ.
ಅಯ್ಯೋ ಅವ್ರು ಕೇಳಕ್ಕೆ ಬಂದಾರಕ್ವಾ, ವಾಪಸ್ ಬರೀ ಅವರು ಕೇಳಾರ. ನೀನು ಒಳ್ಳೆ ಚೆನ್ನಾಗಿ ದಟ್ಟಿ ಹೆಂಗೆ ಆಡ್ತೀಯ ನೀನು?
ಏನು ದಡ್ಡ ಹೆಂಗಾಡರು ಅವರೆಲ್ಲ ಪುಕ್ಸಟೆಯ ಕೊಡ್ತೀವಿ ಅಂದ್ಬಿಡ್ತಾರೆ ಅಂದ್ಬಿಟ್ಟು ನೀವು ಇಸ್ಕೊಬಿಟ್ಟಿಯಾ? ಮಾನ ಮರ್ವದಿ ಬೇಕು ನಮಗೂ ಹೇಳ್ತಾರೆ ಅಂದ್ಬಿಟ್ಟು ನಾವೂ ಬೆಲೆ ಇಲ್ದಂಗೆ ಆಡ್ಬೇಡ್ದು ಪಾಪ. ಅವ್ರು ಇಷ್ಟು ಪ್ರೀತಿಯಿಂದ ಇಷ್ಟು ಮರುವಾದಿಂದ ಹೆಂಗೆ ತಂದು ಕೊಟ್ಟಿದ್ರು ಹಂಗೆ ನಾವು ಅವ್ರ ಋಣ ತೀರ್ಸ್ಬೇಕು. ಅವತ್ತು ಇವತ್ತು ಒಲಗಿಸ್ಕೊಂಡು ನಿಂತ್ಕೊಂಡಿದ್ದಿಲ್ಲ ಹಂಗಲ್ಲ ಕಣಪ್ಪ, ಕೊಡೋದಿಸ್ಕು ಇದೇ ಥರ ಮಕ್ಕ ಮಾಡ್ಕೊಂಡು ಕೊಡಬೇಕು. ಏನು ಮಾಡಕ್ಕಿಲ್ಲ ಬುಡಕ್ಕಿಲ್ಲ ಅಂತಿದೆ, ಈಗ ಹೆಂಗೆ ಮಾಡಿ?
ಓ ನಾನೇನೋ ದುಡ್ಡು ಕಾಸು ಕೊಟ್ಟಿಲ್ವಲ್ಲ, ಹೆಂಗಪ್ಪ ಮಾಡೋದು ಅಂತ ಏತ್ನಿ ಅಲ್ವಾ? ಓ ನೀನೇನೋ ಹೇಳ್ತೀಯ.
ಈಗ ಸರಿ ಆಗ್ಬಿಡ್ತು ಮಕ ನಿಂದು, ಆಗ ಚೆನ್ನಾಗಿದ್ದಿತ್ತಿಲ್ಲ ನೋಡಿ ಯಾವ ಥರ ಆಡ್ತೀಯ ಅಂತ.
ಹ್ಞೂ ಹುಷಾರು. ಹೆಂಗೆ ಇಸ್ಕೊಂಡಿದ್ಯಾ ನಗ್ನಾಗಿತ್ತ ಹಂಗೆ ಕೊಟ್ಬಿಟ್ಟು ತೀರಿಸ್ಬೇಕು. ಆಮೇಲೆ ನಾಳೆ ದಿವ್ಸ ನಮ್ಮ ಹೆಣ್ಗೆ ಒಂದು ಮಾತು ಅನ್ಸ್ಬಾರ್ದು ಅವ್ರ ಕೈಲಿ.
ಅಯ್ಯೋ ಏನು ಮಾಡಕ್ಕೆ ತಿನ್ಕೊಳಕ್ ಹೋದಿ ಋಣವ, ಅವ್ರನ್ನ ಕೇಳಿದಾರ ಕೇಳ್ದ ಕೊಡಕ್ಕಾಯ್ತದೆ, ಹೋಗು ತಗೊಂಬಡ್ಗು.
ಅಳತೆ ಪ್ರಮಾಣದಲ್ಲಿ ಖರ್ಚು ಮಾಡಿ.
ಏ ಒಂದು ಐದು ಸಾವಿರ ರೂಪಾಯಿ ಕೊಡ ಇಲ್ಲಿ ಮಡಿಕತ್ತೀನಿ.
ಕೊಡಿ ದುಡ್ಡ ಉಂಕತ್ತೆ ಐದು ಸಾವಿರ ರೂಪಾಯಿ ನಿಮಗೆ ಅಷ್ಟೇ ಖರ್ಚಿಗೆ ಎಷ್ಟಾಯ್ತದೆ ಆಗಲಿ, ಮಿಕ್ಕಿ ತಗೊಂಡೋಗ್ಬಿಟ್ಟು ಅಪ್ಪ ಇಷ್ಟದೇ ಇನ್ನು ಮುಂದಕ್ಕೆ ಇಷ್ಟು ಕೊಡ್ತೀವಿ ಅಂದ್ಬಿಟ್ಟು ಮೊದಲು ಅವ್ರು ಋಣ ತೀರ್ಸೋದು ಕಲಿಬೇಕು. ಅವ್ರು ಕೊಟ್ಟಿರೋದನ್ನ ಉಳಿಸ್ಕೊಂಡು ಆಮೇಲೆ ಅವ್ರಿಗೆ ನಿಯತ್ತಾಗ ಅವರೇ ಕಣೋ ಅನ್ಸ್ಕೋಬೇಕು ಹೊರ್ತು ಅಯ್ಯೋ ಇಸ್ಕೊಂಡ್ರು ಕೊಡ್ನಿಲ್ಲ ಅಂದ್ಬಿಟ್ಟು ನಾಳೆಗೆ ನಮ್ಮ ಹೆಣ್ಗೊಂದು ಮಾತನ್ನಂಗಿಲ್ಲ.
ಅಯ್ಯೋ ಕೊಟ್ಬಿಡಕ್ಕಾಯ್ತದೆ ಬಿಡು, ಬಾಳೆ ಹಾಕಿಲ್ವಾ, ಬಾಳೆ ಬಂದ ತಕ್ಷಣ ಕೊಟ್ಬಿಡಕ್ಕಾಯ್ತದೆ. ಕೊಡಿಲಿ ಒಂದು ಐದು ಸಾವಿರ ರೂಪಾಯಿನಾರ, ಒಳ್ಳೆ ಕಂಜೂಸ್ ನಂಗೆ ಆಡ್ಬಿಡ, ಜೋಬಲ್ ಕಾಸಿಲ್ಲ.
ಹಾಂ ಮೊಳ್ಳ ಮೊಳ್ಳ ನಿನ್ನ ತಾಕಪ್ಪ ನೀನು ಯಾವ ಥರ ನೋಡು, ನೆನ್ನೆ ಮನೆಯೆಲ್ಲ ಮದುವೆನೇ ಮಾಡಕ್ಕಿಲ್ಲ ಅಂತಿದ್ದಿ, ಇವತ್ತು ಹೆಂಗೆ ಅಲ್ಗಿಸ್ಕೊಂಡು ನಿಂತಿದೀಯ ಅಂತ. ಕೊಟ್ರು ಚಂದ ಕೊಡ್ದಾರ ಚಂದಿಲ್ಲ ನಂಗೆ. ಅಲ್ಲ ಕೊಟ್ರು ನಾನು ಇರ್ತಿ ಕೊಡ್ದಾರ ಕರ ಪರ ಇರ್ತೀಯ ನಂಗೆ ಹೆಂಗೆ ಆಡ್ತಾಯಿದ್ದೀನಿ ನೋಡು.
ಅಯ್ಯೋ ಆಯಿತು ಸುಮ್ಮನಿರ್ಲೆ ಮರಗಿತ್ತಿ, ಇದೇ ನಿಂಗೆ ಗಾಡಿ ನೀನು ಈಗೇನು ಕೊಟ್ಟಿಯೇ ಕೊಡಕ್ಕಿಲ್ವ ಹೇಳವ?
ಒಂದು ರೂಪಾಯಿನೂ ಕೊಡಕ್ಕಿಲ್ಲ, ಏನಿದ್ರು ಮದುವೆ ಚಪ್ಪರದಟ್ಟೆ ಖರ್ಚಿಗೆ ಸರಿಯಾ?
ಸರಿ ಆಯಿತು ಹೋಗು, ಕೊಡ್ದಾರ ಇರುವಂತೆ, ಇನ್ನೇನು ಮಾಡೋಕ್ಕಾದದು. ಒಂದು ಐದು ಸಾವಿರ ರೂಪಾಯಿ ಕೊಡಿಲಿ ಜೋಬ್ ಹಾಕತ್ತೀನಿ ಅಂದರೆ ಹೆಂಗೆ ಆಡ್ತಿದ್ದೀನಿ ನೋಡು.
ಜೋಬ್ಗೂ ಬೇಡ ಯಾತ್ಗೂ ಬೇಡ, ಅಲ್ಲಿ ಮನೇಲಿ ಮಡಗ್ತೀನಿ ಸುಮ್ಮನಿರಿ.
ಸರಿ ಆಯಿತು ಹೋಗವ, ಹೋಗು ಮಡ್ಗೋಗು. ಲಗ್ನ ಪತ್ರಿಕೆ ನೀನುವೇ ಕೊಟ್ಬಿಟ್ಟು ಬರ್ಬೇಕಾಗೆ ಊರ್ಗಿರ್ಗೆ ಹೋಗಿ.
ನೀವು ಒಂದು ಕಡೆಗೆ ಹೋಗಿ ನಿಮ್ಮ ತಂಗಿ ಊರ್ತಿಕ, ನಾನು ಇತ್ತಾಗ ಹೋಯ್ತೀನಿ.
ಹಾಂ ಹೋಗು ಹೋಗು, ಎಲ್ಲಾರು ಕೊಟ್ಬಿಡು ಇನ್ನೇನತ್ತಾಗೆ. ಹುಡುಗ ಒಂಚೂರು ಚೆನ್ನಾಗಿಲ್ಲ ಅನ್ನೋದು ಒಂದೇ ಬೇಜಾರು ಕಲೆ, ಇನ್ನೇನು ಇಲ್ಲ, ಇನ್ನೆಲ್ಲ ಸರಿ ಆಯ್ತು ಪಾಪ ಗುಣಮನ್ ಮಗ ಅವರೇ.
ಹ್ಞೂ ದುಡ್ಡು ಕೊಡಕಂಡು ಗುಣಮಾನವಾಗಿ ತಿತ್ತಿಲ್ಲ, ಈಗ ದುಡ್ಡು ಕೊಟ್ರಲ್ಲ ಈಗ ಗುಣಮಾನವಾಗ ಅವರೇ. ಯಾವ ಥರ ಬಂಡಾಟ ಆಡಿಯೋ ಹೋಗಪ್ಪ, ನೀನು ಕೊಟ್ಟು ಬಂಡಾಟವ ನಂಗೆ ನೋಡೋಕ್ಕಾಗಿಲ್ಲ.
ಸರಿ ಕತ್ ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ಕಲೆ. ಇನ್ನು ಒಪ್ಕೊಬಿಟ್ಟು ಕೊಡ್ದ ಹೋದಾಗ ಇನ್ನು ಪಾಪ ತಕಿಲು ಮತ್ತೆ.
ಏನು ಹೊಸಿ ಕೊಟ್ಟು ಮಡಗಿದ್ರೆ ಹಿಂದೆ ಮುಂದವ್ರಿಗೆ ಕೊಟ್ಟು ಮಡಗಿದ್ರಲ್ಲ ಅದಕ್ಕೆ ಗಾಡಿರ.
ಇವಳ್ದು ಒಳ್ಳೆ ಕ್ವಾಟ್ಲೆ ಕರಪ್ಪ ತಗೆ. ಸರಿ ಬಿಡು ಆಯಿತು, ಹೋಗೋ ಮಡ್ಗು. ಆಮೇಲೆ ಕೊಡಿ ಮತ್ತೆ ಐದು ಸಾವಿರ ರೂಪಾಯಿ ಕೊಡಿಲಿ. ಮಡ್ಗಿರು ಮಡ್ಗಿರು ಆಮೇಲೆ ಇಸ್ಕೊತೀನಿ.
ಸರಿ ಆಯಿತು ಬಿಡಿ, ಓಟ್ ಬರಾಗಿ ಮತ್ತೆ ಎಲ್ಲರ ಲಗ್ನ ಪತ್ರಿಕೆ ಕೊಟ್ಬಿಟ್ಟು.
ಸರಿ ಆಯಿತು ಓಟ್ ಬರ್ತೀನಿ ನನ್ನ ತಂಗಿಯವ್ರಿಗೆ, ಅವ್ರಿಗೆಲ್ಲ ಅವ್ರ ಅಣ್ಣ ತಮ್ಮಂದಿರಿಗೆಲ್ಲ ಕೊಟ್ಬಿಟ್ಟು ಬರ್ತೀನಿ ಲಗ್ನ ಪತ್ರಿಕೆ. ಸರಿ ಬಿಡು.
ಹ್ಞೂ ಸರಿ ಆಯಿತು, ಹೋಗಿ ಕೊಟ್ಟು ಬರೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.